ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಶಾಲಿಮಾರ್ ಗೋಲ್ಡ್, ಕರ್ನಾಟಕದ ಅತ್ಯಂತ ರುಚಿಕರವಾದ ಚಹಾ. ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಅದೇ ಸ್ವಾದ ಮತ್ತು ಸುವಾಸನೆ ಯಾವಾಗಲೂ ಒಂದೇ ಥರ ಇರುತ್ತೆ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
udupi ಜಿಲ್ಲೆಯ ಹೆಬ್ರಿ ತಾಲೂಕಿನ ಶಿವಪುರ ಗ್ರಾಮದಲ್ಲಿ ಪ್ರಾಚೀನ ಶಿವಾಲಯಗಳಲ್ಲಿ ಒಂದಾದ ಶಿವಪುರ ಶ್ರೀ ಶಂಕರಲಿಂಗೇಶ್ವರ ದೇವಸ್ಥಾನ ವಾಸ್ತುಶಾಸ್ತ್ರಜ್ಞರ ಅಭಿಮತದಂತೆ 1300 ವರ್ಷಗಳಷ್ಟು ಪ್ರಾಚೀನ ಶಿವಾಲಯವಾಗಿದೆ. ಗ್ರಾಮದ ಹೆಸರು ಸೂಚಿಸುವಂತೆ ಶಿವ ನೆಲೆಸಿದ ಊರು ಶಿವಪುರ ಆಯಿತು. udupi ಜಿಲ್ಲೆಯ karkala ತಾಲೂಕಿನಲ್ಲಿ ಎರಡನೆಯ ಪ್ರಾಚೀನ ಶಿವಾಲಯವಾಗಿರುತ್ತದೆ ಎಂದು ತಿಳಿದುಬರುತ್ತದೆ. ದೇವಾಲಯದಲ್ಲಿರುವ ಶಿಲಾಶಾಸನದಲ್ಲಿ ಉಲ್ಲೇಖಿಸಿದಂತೆ ಸುಮಾರು 614 ವರ್ಷಗಳ ಹಿಂದೆ ವಿಜಯನಗರದ ಅರಸ ವೀರಪ್ರತಾಪ ದೇವರಾಯನ ಕಾಲದಲ್ಲಿ, ಬಾರಕೂರಿನ ಆಡಳಿತಗಾರ ಶಂಕರದೇವ ಒಡೆಯರ ಕಾಲದಲ್ಲಿ ಶಿವಪುರ ಮಾಗಣಿಯ ಶಾನುಭೋಗ ಅಲ್ಲಪ್ಪ ಎಂಬವರ ನೇತೃತ್ವದಲ್ಲಿ ಈ ದೇವಸ್ಥಾನ ಜೀರ್ಣೋದ್ಧಾರವಾಯಿತು. ಇಲ್ಲಿನ ಶಿಲಾಶಾಸನದ ಪ್ರಕಾರ 1300 ವರ್ಷಗಳ ಪುರಾತನ ದೇವಸ್ಥಾನಗಳಲ್ಲಿ ಇದು ಒಂದು.
ಸುಮಾರು 1200 ವರ್ಷಗಳ ಕೆಳಗೆ ಈ ದೇವಸ್ಥಾನ ಸ್ಥಾಪನೆ ಆಗಿದೆ ಅನ್ನುವುದು ಇತಿಹಾಸ ಹಾಗೂ ವಾಸ್ತು ತಜ್ಞರ ಅಭಿಮತ. ಸುಮಾರು 615 ವರ್ಷಗಳ ಕೆಳಗೆ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗಿರುವುದಕ್ಕೆ ಇಲ್ಲಿ ಶಿಲಾಶಾಸನ ಇದೆ.
4 ವರ್ಷಗಳಿಂದ ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಾ ಉಂಟು. 2024ರಲ್ಲಿ ದೇವಸ್ಥಾನದ ನೂತನ ಗರ್ಭಗುಡಿ ಹಾಗೂ ತೀರ್ಥಮಂಟಪ ದೇವರಿಗೆ ಸಮರ್ಪಣೆಯಾಗಿರುತ್ತದೆ. ಇದಕ್ಕೆ ಊರ ಪರ ಊರ ಎಲ್ಲ ಭಕ್ತಾಭಿಮಾನಿಗಳು ತುಂಬ ಶ್ರಮಪಟ್ಟು ಸಹಕರಿಸಿದ್ದಾರೆ. ಹಾಗೆಯೇ ಮುಂದಿನ ಎರಡನೇ ಹಂತದ ಜೀರ್ಣೋದ್ಧಾರದ ಅಂಗವಾಗಿ ದೇವಸ್ಥಾನದ ಸುತ್ತುಪೌಳಿಯ ಜೀರ್ಣೋದ್ಧಾರ ಕಾರ್ಯ ನಡೆಯುತ್ತಾ ಇದೆ. ಎಲ್ಲ ಶಿಲಾಮಯ ಗೋಡೆಗಳು ಹಾಗೂ ತಾಮ್ರ ಹೊದಿಕೆಯ ಮಾಡು, ಈ ರೀತಿಯಾಗಿ ನಾವು ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಹಾಗೆಯೇ ತುಂಬ ಕೆಲಸಗಳು ಆಗಲಿಕ್ಕಿದೆ. ಮುಂದಿನ ಏಪ್ರಿಲ್ ತಿಂಗಳಿನಲ್ಲಿ ಕಾಲಾವಧಿ ರಥೋತ್ಸವ ಬರ್ತದೆ. ಅದರ ಒಳಗೆ ಎಲ್ಲ ಕೆಲಸಗಳನ್ನು ಮುಗಿಸಿ ಶ್ರೀದೇವರಿಗೆ ಸಮರ್ಪಣೆ ಮಾಡಬೇಕಂತ ನಮ್ಮೆಲ್ಲ ಭಕ್ತಾದಿಗಳ ಆಶಯ ಆಗಿರುತ್ತದೆ.
ಕಾಶಿನಾಥ ಶಂಭೋ ಹರ ಗೌರಿನಾಥ ಶಂಭೋ ಹರ ಕಾಶಿನಾಥ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ
ದೇವಸ್ಥಾನದ ಹೊರಸುತ್ತಿನಲ್ಲಿ ಕ್ಷೇತ್ರಪಾಲಗುಡಿ, ನಾಗಸನ್ನಿಧಿ, ಪಂಜುರ್ಲಿ, ನಂದಿಗೋಣ ಗುಡಿಗಳನ್ನು ಕಾಣಬಹುದು. ಈ ದೇವಾಲಯ 4 ಮಾಗಣೆಗಳ ಸಂಬಂಧವನ್ನ ಹೊಂದಿದ್ದು, 4 ಬೀಡಿನ ಮನೆತನದವರು ಅಂದ್ರೆ ಕುಂದಾರು ಬೀಡು, ಬಣ್ಣಪಳ್ಳಿ ಬೀಡು, ಹೆರಡೆ ಬೀಡು, ಪಡುಕುಡೂರು ಬೀಡಿನವರು ದೇವಾಲಯಕ್ಕೆ ಸಂಬಂಧಪಟ್ಟ ದಾಖಲೆಗಳಿಂದ ತಿಳಿದು ಬರುತ್ತದೆ. ದೇವಸ್ಥಾನದ ಧ್ವಜಸ್ತಂಭಕ್ಕೆ ಭಕ್ತರಿಂದ ಎಣ್ಣೆಯ ಸೇವೆಯನ್ನ ನೋಡಬಹುದು.
ಹರ ವೈದ್ಯನಾಥ ಶಂಭೋ ಹರ ವಿಶ್ವನಾಥ ಶಂಭೋ ಹರ ವೈದ್ಯನಾಥ ಶಂಭೋ ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ
ಶಂಕರ ಶಿವ ಶಂಕರ ಶಿವ ಶಂಕರ ಶಂಭೋ. ಶಿವ ಶಿವ ಶಂಕರ ಸಾಂಬ ಸದಾ ಶಿವ ಗಂಗಾಧರ ಶಂಭೋ ಲಲಾಟಾಕ್ಷ ಶಂಭೋ. ಶಿವ ಶಿವ ಶಂಕರ ಸಾಂಬ ಸದಾ ಶಿವ ಗಂಗಾಧರ ಶಂಭೋ ಲಲಾಟಾಕ್ಷ ಶಂಭೋ.
ಢಮ ಢಮ ಡಮರು ಭಜೆ ಗಣ ಗಣ ಘಂಟಾ
ಶುದ್ಧಸ್ಫಟಿಕ ಸಂಕಾಶಂ ಶುದ್ಧವಿದ್ಯಾಪ್ರದಾಯಕಂ ಶುದ್ಧಂ ಸಚ್ಚಿದಾನಂದಂ ಸದಾಶಿವಮಹಂ ಭಜೆ. ನಮ್ಮ ಊರಿನ ಒಡೆಯನಾದಂತಹ ಶಂಕರಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ವಿಷಯವನ್ನು ಇದೀಗಾಗಲೇ ನಮ್ಮವರಾದಂತಹ ಮಹಾಬಲೇಶ್ವರ ಅಡಿಗರು ಅದರ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ಅನಾದಿ ಕಾಲದಿಂದ ಲಗಾಯಿತು ನಮ್ಮ ಊರಿಗೆ ನಮ್ಮ ಪುರಾತನ ಪೂರ್ವಿಕರು ಒಂದು ಒಳ್ಳೆಯದಾದಂತಹ ಶಿವಾಲಯವನ್ನು ಪ್ರತಿಷ್ಠಾಪಿಸಿಕೊಟ್ಟಿದ್ದಾರೆ. ಅವಿಭಜಿತ ದಕ್ಷಿಣ ಕನ್ನಡದಲ್ಲಿಯೇ ಅತಿ ಪುರಾತನವಾದಂತಹ ದೇವಸ್ಥಾನಗಳಲ್ಲಿ ಎರಡನೆಯದಾದಂತಹ ದೇವಸ್ಥಾನ ಅಂತ ಹೇಳುವಂತಹ ಪ್ರತೀತಿಯೂ ಸಹ ನಮ್ಮ ದೇವಸ್ಥಾನಕ್ಕೆ ಇದೆ. ಈ ಚರಿತ್ರೆಯ ಪ್ರಕಾರದಲ್ಲಿ ನೋಡಿದಾಗಲೂ ಸಹ ಒಂದು ಕಾಲದಲ್ಲಿ ರಾಜ ಮಹಾರಾಜರಿಗೆ ಸಂಬಂಧಪಟ್ಟಂತಹ ದೇವಸ್ಥಾನ ರಾಜಾಡಳಿತದಲ್ಲಿ ಇತ್ತು ಅಂತ ಹೇಳುವುದಕ್ಕೂ ಸಹ ಹಲವಾರು ಪುರಾವೆಗಳು ಲಭ್ಯ ಆಗ್ತದೆ. ಒಂದು 500 ವರ್ಷಗಳ ಹಿಂದಿನ ಕಾಲದಲ್ಲಿ ನಮ್ಮ ಇಡೀ ಶಿವಪುರ ಗ್ರಾಮವನ್ನು, ಶಿವಪುರ ದೇವಸ್ಥಾನವನ್ನು ಸಹಿತವಾಗಿ ಒಂದು ಮಠಕ್ಕೆ ಒಪ್ಪಿಸಿದಂತಹ ಚರಿತ್ರೆಯು ನಮಗೆ ರಾಜರು ಒಪ್ಪಿಸಿದಂತಹ ಚರಿತ್ರೆಯೂ ಸಹ ಕಾಣಸಿಗ್ತದೆ. ಹಾಗಿರುವಾಗ ಬಹಳ ಪುರಾತನವಾದಂತಹ ದೇವಸ್ಥಾನ ನಮಗೆ ಒದಗಿ ಬಂದದ್ದು ಒಂದು ವಿಶೇಷ ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆಯ ವಿಚಾರ. ಈ ವಿಚಾರವನ್ನೆಲ್ಲ ಇಟ್ಟುಕೊಂಡು ನಮ್ಮ ಊರಿನವರೆಲ್ಲ ಒಟ್ಟಾಗಿಕೊಂಡು ಜೀರ್ಣೋದ್ಧಾರ ಪ್ರಕ್ರಿಯೆಯನ್ನು ಹಮ್ಮಿಕೊಂಡಿದ್ದೇವೆ. ಬಹಳಷ್ಟು ಜೀರ್ಣೋದ್ಧಾರ ಆಗಲಿಕ್ಕೆ ಇದೆ ಅಂತ ಹೇಳುವ ವಿಷಯವನ್ನು ಪ್ರಸ್ತಾಪಿಸುತ್ತಾ ಒಂದಷ್ಟು ಕಾರ್ಯಗಳು ಮಾತ್ರ ಆಯಿತು. ಮಹಾಬಲೇಶ್ವರ ಅಡಿಗಳು ಹೇಳಿದ ಹಾಗೆ ಒಂದು ಗರ್ಭಗುಡಿ ತೀರ್ಥಮಂಟಪ, ಈಗ ಪ್ರಸ್ತುತವಾಗಿ ಪರಿಮಂಟಪ ಅಗ್ರಸಭೆ ನಿರ್ಮಾಣದ ಕಾರ್ಯದಲ್ಲಿ ನಾವೆಲ್ಲ ತೊಡಗಿದ್ದೇವೆ. ಈ ಎಲ್ಲ ಜೀರ್ಣೋದ್ಧಾರಕ್ಕೆ ಇನ್ನು ಮುಂದಕ್ಕೂ ಸಹ ಸುಮಾರು ಜೀರ್ಣೋದ್ಧಾರದ ಒಂದು ಆಲೋಚನೆಗಳನ್ನೆಲ್ಲ ನಾವು ಗ್ರಾಮಸ್ಥರು ಊರಿನವರೆಲ್ಲ ಸೇರಿಕೊಂಡು ಹಮ್ಮಿಕೊಂಡಿದ್ದೇವೆ. ಈ ಜೀರ್ಣೋದ್ಧಾರಕ್ಕೆ ಎಲ್ಲ ಭಕ್ತಾಭಿಮಾನಿಗಳು, ಗ್ರಾಮಸ್ಥರು, ಊರ ಪರವೂರಿನವರು ಒಳ್ಳೆಯ ರೀತಿಯಲ್ಲಿ ಈ ಹಿಂದೆ ಯಾವ ರೀತಿಯಲ್ಲಿ ಆಗಿ ಸಹಕರಿಸಿದ್ದಾರೋ ಅದೇ ರೀತಿಯಾಗಿ ಸಹಕರಿಸಬೇಕು ಅಂತ ಹೇಳಿ ದೇವರನ್ನು ಪ್ರಾರ್ಥಿಸುತ್ತಾ ಈ ತನಕ ಏನೆಲ್ಲ ತನು ಮನ ಧನ ಸಹಾಯ ಕೊಟ್ಟಿದ್ದಾರೆ ಅವರಿಗೆ ಭಗವಂತ ಶ್ರೀರಕ್ಷೆಯನ್ನು ನೀಡಿ ಮುಂದಕ್ಕೂ ಸಹ ನಮ್ಮಿಂದ ಒಳ್ಳೆಯ ಆ ಒಂದು ಗರ್ಭಗುಡಿ ಆದ ಹಾಗೆ ಎಲ್ಲ ಜೀರ್ಣೋದ್ಧಾರದ ಪ್ರಕ್ರಿಯೆಗಳು ಸಾಂಗವಾಗಿ ನೆರವೇರಿಸಲಿ ಅಂತ ಹೇಳಿ ನಾವು ದೇವರನ್ನು ಪ್ರಾರ್ಥಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಮಗದೊಮ್ಮೆ ಎಲ್ಲರ ಒಂದು ಸಹಾಯವನ್ನು ಸಹ ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದ್ದೇವೆ.
ಹರ ಗೌರಿನಾಥ ಶಂಭೋ ಹರ ಕಾಶಿನಾಥ ಶಂಭೋ. ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ. ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ. ಶಿವ ಓಂ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಈ ದೇವಸ್ಥಾನದ ಚರಿತ್ರೆಯನ್ನು ನಮ್ಮ ಮಾಜಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದಂಥ ಶ್ರೀಯುತ ಮಹಾಬಲೇಶ್ವರ ಅಡಿಗರು ಹಾಗೂ ನಮ್ಮ ಜೀರ್ಣೋದ್ಧಾರದ ಅಧ್ಯಕ್ಷರಾದಂಥ ಶ್ರೀಯುತ ವಾಸುದೇವ ಭಟ್ ಇವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಹಾಗೆಯೇ ಮೊದಲನೇ ಹಂತದ ಕಾರ್ಯಕ್ರಮಗಳು, ಕೆಲಸ ಕಾರ್ಯಗಳು ಈಗಾಗಲೇ ಆಗಿವೆ. ಗರ್ಭಗುಡಿ, ತೀರ್ಥಮಂಟಪ, ಕರ್ನಾಟಕ ಸರ್ಕಾರದ ಸಹಾಯ ಹಾಗೂ ಊರ ಪರವೂರ ಮಹನೀಯರಿಂದ ತುಂಬ ದೇಣಿಗೆ ಬಂದಿದ್ದು, ಅದರಲ್ಲಿ ಒಂದನೇ ಹಂತದ ಕಾಮಗಾರಿಗಳನ್ನು ಮುಗಿಸಿ ಬ್ರಹ್ಮಕಲಶ ಮಾಡಿ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಹಾಗೆಯೇ ಅದರ ಉಳಿದ ಮೊತ್ತದಲ್ಲಿ ಈಗ ಎರಡನೇ ಹಂತದ ಕಾಮಗಾರಿಗಳನ್ನು ಶುರು ಮಾಡಿದ್ದೇವೆ. ಈಗ ಅದಕ್ಕಾಗಿ ನಾವೀಗ ದಾನಿಗಳಿಂದ ತುಂಬ ಮೊತ್ತವನ್ನು ಅಪೇಕ್ಷಿಸುತ್ತಿದ್ದೇವೆ. ಯಾಕಂದರೆ ಸಾಧಾರಣ ಅಂದಾಜು 10 ಕೋಟಿ ಮೌಲ್ಯದ ಕೆಲಸ ಕಾರ್ಯಗಳು ಈಗ ಆಗಬೇಕಾಗಿವೆ. ಈಗ ಈ ಎರಡನೇ ಹಂತದ ಕಾರ್ಯಕ್ರಮದಲ್ಲಿ ಶಿಲಾಮಯ ಸುತ್ತುಪೋಳಿ, ಹಾಗೆಯೇ ತಾಮ್ರದ ತಗಡಿನ ಮಾಡು ಮತ್ತು ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಗುಡಿ ಹಾಗೂ ಗಣಪತಿ ದೇವರ ಗುಡಿ ಇದೆಲ್ಲ ಸೇರಿಕೊಂಡು, ಅದಾದ ನಂತರ ಮೂರನೇ ಹಂತದಲ್ಲಿ ಓಲಗ ಮಂಟಪ, ಪುಷ್ಕರಣಿ, ಯಜ್ಞ ಮಂಟಪ, ಹಾಗೆ ನಮ್ಮ ಹೊರಾಂಗಣ, ಸ್ವಾಗತ ಗೋಪುರ, ಹೊರಾಂಗಣದ ಇದು ಚಪ್ಪಡಿಯ ಹಾಕುವ ಒಂದು ಹಾಸುವ ಕೆಲಸವನ್ನು ಮಾಡಬೇಕಾಗಿದೆ. ಹಾಗೆಯೇ ನಾವು ಈ ಮುಖಾಂತರ ಒಂದು ಬೇಡಿಕೊಳ್ಳುವುದೇನೆಂದರೆ, ಎಲ್ಲ ದಾನಿಗಳು ನಮಗಾದಷ್ಟು ಕೈ ಜೋಡಿಸಿ ಸಹಕರಿಸಬೇಕೆಂದು ನಾವು ನಮ್ಮ TV kudla ನಿಮಗೂ ಸಹ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸುತ್ತಾ, ಅದನ್ನು ಈ ಸಂದರ್ಭದಲ್ಲಿ ಅವರಿಗೆ ನಮ್ಮ ಶ್ರೀ ದೇವರು ಸ್ವಲ್ಪ ಹೆಚ್ಚಿನ ಮೊತ್ತ ಕೊಡುವುದರ ಬಗ್ಗೆ ಸಹಕರಿಸಲಿ ಅಂತ ಹೇಳ್ತಾ ಮಾತ್ರ ಮುಗಿಸ್ತೀನಿ.
ಶಿವ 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 ಓಂ ನಮಃ ಶಿವಾಯ. ಶಿವ ಶಿವ ಓಂ ಶಿವ ಓಂ ನಮಃ ಶಿವಾಯ.
ಶಿವ ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ. ಶಿವ ಓಂ ನಮಃ ಶಿವಾಯ, ಹರ ಓಂ ನಮಃ ಶಿವಾಯ. ಸರಿ ಗ ಮ ಗರಿ ಸನಿ ಧನಿ ಸರಿ ಸನಿ ದ ಪ ಮ ಧ ನಿ ರಿ ಸನಿ ದ ಪ ಮ ನಿ ದ ಪ ಮ ಗರಿ ಸನಿ ಸರಿ ಗ ಮ ಗರಿ ಸ ಗ ಮ ಪ ದ ನಿ ದ ಪ ಮ ಗ ಮ ಪ ದ ನಿ ಸರಿ.
Shiva Shiva Mahadeva Shankara, Hara Hara Mahadeva Shankara. Shiva Shiva Mahadeva Shankara, Hara Hara Mahadeva Shankara. Shiva Shiva Mahadeva Shankara.
ಪ್ರಸ್ತುತ ಈ ದೇವಾಲಯದ ಪ್ರಥಮ ಹಂತದ ಜೀರ್ಣೋದ್ಧಾರ ಕಾರ್ಯಗಳು ಮುಗಿದಿದ್ದು, ಎರಡನೇ ಹಂತದ ಕಾಮಗಾರಿಗಳು ಈಗಾಗಲೇ ಪ್ರಾರಂಭವಾಗಿವೆ. ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಅನುಜ್ಞಾ ವಿಧಿಪೂರ್ವಕ ಸುತ್ತುಪೌಳಿಯ ಕಾಮಗಾರಿಗಳು ಪ್ರಾರಂಭಗೊಂಡಿದೆ.
ಗಿರಿಜೆ ರಮಣ ವೃಷಭೇಂದ್ರ ವಾಹನ ಸರಸಿಜಾರಿ ಮಿತ್ರಾನಲ ನಯನ.
ಕಾಮಗಾರಿಗಳಿಗೆ ಸಿದ್ಧಪಡಿಸಿರುವ ಯೋಜನಾ ಪಟ್ಟಿಯ ಪ್ರಕಾರ ಸುಮಾರು 10 ಕೋಟಿ ರೂಪಾಯಿ ಖರ್ಚು ಬರಬಹುದು ಎಂದು ಅಂದಾಜಿಸಲಾಗಿದೆ.
ವಾಹನ ಸರಸಿಜಾರಿ ಮಿತ್ರಾನಲ ನಯನ. ಶಿವ ಶಿವ ಮಹದೇವ ಶಂಕರ,
ಊರ ಪರವೂರ ಭಕ್ತರು ಉದಾರ ಮನಸ್ಸಿನಿಂದ ಈ ಪುಣ್ಯ ಕಾರ್ಯಕ್ಕೆ ಸಹಕರಿಸಬೇಕಾಗಿ ಆಡಳಿತ ಮಂಡಳಿ ಈ ಮೂಲಕ ಕೇಳಿಕೊಂಡಿದೆ.
ಶಿವ ಶಿವ ಮಹದೇವ ಶಂಕರ.
ಬಾರಿ ಒಂಜಿ ಅದ್ದೂರುಡು ಪೋಯಿ ವರ್ಷ ತೀರ್ಥಮಂಟಪಲ ಬ್ರಹ್ಮಕಲಶ ಅದು ತೀರ್ಥಮಂಟಪಲ ಗರ್ಭಗುಡಿ ಆತನು. ಈ ಸಲ ವಾಸುದೇವ ಭಟ್ರನ ನೇತೃತ್ವಡು ಅಂಚನೆ ಪೋಯಿ ಸಲ ವಿಶ್ವನಾಥ, ಈ ಸಲ ವಿಶ್ವನಾಥರು ಪೋಯಿ ಸಲ ಮಹಾಬಲೇಶ್ವರ ಅಡಿಗೆರ್ನ ನೇತೃತ್ವಡು ಅಂಚ ರಂಗಭಟ್ರು ಬೊಕ್ಕ ಹೆಬ್ಬಾರ್ ಪೂರ ಇತ್ತದು ಊರ್ದಾಗಲ್ನ ದಾಲಿನೆಲ್ನ ಜನಪ್ರತಿನಿಧಿನ ಬೊಕ್ಕ ಪಿದೇಡು ಶಿವಪುರದ ವಾಸ ಇಪ್ಪುನಂಚಿತ್ತಿನ ಉದ್ಯಮಿಲ್ನ ಸಹಕಾರಡು ಒಂಜಿ ದೇವಸ್ಥಾನ ವ್ಯವಸ್ಥಿತ ಅದು ಜೀರ್ಣೋದ್ಧಾರ ಆವೊಂದುಂಡು. ನಮ್ಮನ ಒಟ್ಟು ಕೆಲಸ ಕಾರ್ಯದ ವೆಚ್ಚ 15 ಕೋಟಿ ಅಂದದು ಅಂದಾಜು ಮಲ್ದ. ಆ ವೆಚ್ಚನ್ನು ಭರಿಸುವ ಶಕ್ತಿ ಭಗವಂತೆ ಭಕ್ತಾದಿಲಿ ಕೊರಡು. ನಮ್ಮನ ಒಂಜಿ ಆಸೆ ಪಂಡ ಈ ಭಾಗಡ್ ವಾಸುದೇವ ಭಟ್ರು ಪಂಡ್ಲಕನೆ ಪ್ರಾಚೀನ ಒಂಜಿ ದೇವಸ್ಥಾನಡ್ ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಡ್ ಒಂಜಿ ಭಾರಿ ಪುರಾತನ ಅಂಚಿತ್ತಿನ ದೇವಸ್ಥಾನ. ಈ ದೇವಸ್ಥಾನದ ಒಂಜಿ ಇತಿಹಾಸವನ್ನು ಕೇಂಡ ಬೊಕ್ಕ ನಮ್ಮನ ಅಗಲಿಗೆ ಪೂರ ಒಂಜಿ ದೇವರ ಒಂಜಿ ಏತ್ ಸಮಸ್ಯೆ ಇತ್ತನಲ್ಲ ಪರಿಹಾರ ಮಲ್ಪುನ ಒಂಜಿ ಶಕ್ತಿ ಆ ದೇವರೆಡ ಉಂಡು. ಅಂಚರ್ಬೋದು ಈ ದೇವರನ್ನ ವಿಶೇಷವಾಗಿ ನಾವು ಒಂಜಿ ಭಕ್ತಿಡ್ ಪೋಯ್ಸಲ್ಲ ಭಾರಿ ಜನ ದಾನಿಲು ಬಡವೇರಾವಡು ಮಲ್ಲಯಾವಡು ಆಯನ ಇಚ್ಛಾನುಸಾರ ಏತ್ ಬೋಡ ಆತ್ ಕೊರತೆ. ಈ ಸಲ ಎರಡನೇ ಹಂತದ ಕಾಮಗಾರಿಡ್ ಸುಮಾರು ಒಂಜಿ 4-4.5 ಕೋಟಿದ ವರ್ಕ್ನು ಸುತ್ತುಪೋಳಿ ಗರ್ಭ ಗಣಪತಿ ಗುಡಿ ಅಮ್ಮನವ್ರನ ಗುಡಿ ಒಟ್ಟು ಪಾಡೊಂದು 4 ಕೋಟಿದ ಪ್ರಾಜೆಕ್ಟ್ನ ಈ ಸಲ ಪಾಡೊಂದ. ಮೂಜಿನ ಹಂತಡ್ ಮೇರು ವಿಶ್ವನಾಥರ್ ಬಂಡ್ಲಕನೆ ಸುತ್ತದ ಮೂಜನೇ ಹಂತದ ಬಿದೆದ ಕಾಮಗಾರಿ ಮಲ್ತೊಂದು ಪುಷ್ಕರಣಿ ಕೆರೆದ ಜೊತೆಗೆ ಒಂಜಿ ಶಿವಪುರ ಪೇಟೆಡ್ ಒಂಜಿ ಸ್ವಾಗತ ಕಮ್ಮಂದ ಬೊಕ್ಕ ರೋಡನ್ನು ಪೂರ 500 ಮೀಟ್ರ್ ಅಗೆಲ ಮಲ್ತದು ಒಂಜಿ ಲಾಯ್ಕ್ ಮಲ್ಪೊಡು ಪನ್ಪುನ ಒಂಜಿ ಇಚ್ಛಾಶಕ್ತಿನ ಕಮಿಟಿದಗುಲು ಭಕ್ತಾದಿಲು ದೀವೊಂದೆರ್. ನಿಗಲ ಮಾತ ಶಿವಪುರಡ್ ಇಪ್ಪುನಂಚಿತ್ನ ಪಿದೇಡ್ ಇಪ್ಪುನಂಚಿತ್ನ ಭಕ್ತಾದಿಲ್ಲ ಒಂಜೇ ಬೇಡಿಕೆ ದಯದೀದು ಶಂಕರ್ನ ಅನುಗ್ರಹ ಪಾತ್ರರಾವಡು. ನಿಗುಲು ಎಲ್ಲಂಜಿ ಮಾರ್ಚ್ ಏಪ್ರಿಲ್ದಲ್ಲ ಈ ಕಾಮಗಾರಿ ಮುಗಿಯ ಬರಂಡು. ಸುಮಾರು 4-4.5 ಕೋಟಿಡ್ ಪೋಯ್ಸಲ ಜೀರ್ಣೋದ್ಧಾರ ಅನಗ 80 ಲಕ್ಷ ರೂಪಾಯಿ ವಾಸುದೇವ ಭಟ್ರನ ನೇತೃತ್ವದ ಆ ಉಳಿಕೆ ಅಮೌಂಟನ್ನು ಈ ಸಲ ಏನು ಉಪಯೋಗ ಮಲ್ದ. ಈ ಸಾರಿ ಸಾಧಾರಣ 3 ಕೋಟಿ ಚಿಲ್ಲರೆದಾತು ದುಡ್ಡದ ಅವಶ್ಯಕತೆ ಉಂಟು. ಸುಮಾರು ಸಾಧಾರಣ ಒಂಜಿ ಅಲ್ಪ ಅಲ್ಪ ಲಕ್ಷ ಮಟ್ಟ ಬೈದುಂಡು, ನನಾತು ಬರೊಂದುಂಡು. ಅಂಚಾತ್ ಆಯ್ನಾತ್ ಬೇಗ ಅವಿನ ದುಡ್ಡುನು ದೇವರಿಗೆ ನಿಗಲ್ನ ಏನ ಕೊರ್ಪುನೋಂಡು ಏನು ಬೇಗ ಮುಟ್ಟದು ಆಯ್ನಾತ್ ಜಾಸ್ತಿ ಕೊರೋಡು ಪಂಡದು ವಿಜ್ಞಾಪನೆ ಮಲ್ತದು. ಶಂಕರ ದೇವರ ನಿಗಲೆ ಪೂರ ಜನಕ್ಲ ಊರ್ದಗಲಿಗೆ ಪಿದೇಡು ವ್ಯವಹಾರ ಉದ್ಯಮ ಮಲ್ಪನಗಲಿಗೆ ಯಶಸ್ಸು ಮಲ್ಪಾಡು ಪಂಡದು ಕೇಳೊಂದು ಏನಾರು ಪಾತ್ರ ಮುಗಿಪೆ.
ಕರ್ಪೂರ ಗೌರವ ಪಂಚಾನನ ಸರ್ಪಭೂಷಣಂ ಗಜಮದಹರಣ.
ಕರ್ಪೂರ ಗೌರವ ಪಂಚಾನನ ಸರ್ಪಭೂಷಣಂ ಗಜಮದಹರಣ.
ಕರ್ಪೂರ ಗೌರವ ಪಂಚಾನನ ಸರ್ಪಭೂಷಣಂ ಗಜಮದಹರಣ. ಶಿವ ಶಿವ ಮಹದೇವ ಶಂಕರ ಹರ ಹರ ಮಹದೇವ ಶಂಕರ. ಶಿವ ಶಿವ ಮಹದೇವ ಶಂಕರ.
ಶಾಂತಂ ಪದ್ಮಾಸನಸ್ಥಂ ಶಶಿಧರ ಮಕುಟಂ ಪಂಚವಕ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂಚ ಖಡ್ಗಂ ಪರಶು ಸಮಯುತಂ ದಷ್ಟಭಾಜೇ ವಹಂತಂ ನಾಗಂ ಪಾಶಂಚ ಘಂಟಾಂ ಪ್ರಳಯತು ಮಹಂ ಸಾಂಕುಶಂ ವಾಮಭಾಗೆ ಸರ್ವ ಅಲಂಕಾರ ಸ್ಫಟಿಕಮಣಿದಿವಂ ಸರ್ವಾಲಂಕಾರ ದೀಪ್ತ ಸ್ಫಟಿನಿಗಂ ಪಾರ್ವತೀಶಂ ನಮಾಮಿ. ಭಗವಂತನ ಶಂಕರಲಿಂಗೇಶ್ವರ ದೇವಸ್ಥಾನದ ಸನ್ನಿಧಿ. ನಾವು 3 ಜನ ಅರ್ಚಕರಿದ್ದೇವೆ. ಬೆಳಿಗ್ಗೆ ಬಂದು ನಾವೊಂದು 6:30 7 ಗಂಟೆಗೆ ಉಷಕ್ಕಾಲ ಪೂಜೆ, ಒಂದು ಕಾಯಿ ಒಡೆದು ಅವನಿಗೆ ನಿರ್ಮಾಲ್ಯ ವಿಸರ್ಜನಾ ಪೂಜೆಯನ್ನು ಮಾಡಿಕೊಂಡು ಒಂದು ಕಾಯಿ ಒಡೆದು ಸಮರ್ಪಣೆ ಮಾಡಿ ಉಷಕ್ಕಾಲ ಪೂಜೆ ನಡೀತದೆ. ಆಮೇಲೆ ಮಧ್ಯಾಹ್ನ ಪೂಜೆಯನ್ನು ಮಾಡಿಕೊಂಡು 2 kg ಅಕ್ಕಿ ನೈವೇದ್ಯ ದೇವರಿಗೆ, 1 ಸೇರು ಅಕ್ಕಿ ನೈವೇದ್ಯ ಗಣಪತಿ ದುರ್ಗೆಗೆ ಅದನ್ನು ಸಮರ್ಪಣೆ ಮಾಡಿ ಆಮೇಲೆ ಭಗವಂತನ ಮಹಾಪೂಜೆಯನ್ನು ಮಾಡಿ ಅಲ್ಲಿಗೆ ಮಧ್ಯಾಹ್ನದ ಇತಿಹಾಸ ಅಲ್ಲಿಗೆ ಮುಗೀತು. ಸಂಜೆ ಹೊತ್ತಿಗೂ ಹಾಗೆ ಭಗವಂತನಿಗೆ ಒಂದು ಕಾಯಿ ಸಮರ್ಪಣೆ ಮಾಡಿ ಆ ದೇವಿಗೆ ಗಣಪತಿಗೆ 2 ಕಾಯಿ ಒಡೆದು ಸಮರ್ಪಣೆಯನ್ನು ಮಾಡಿ ನಿತ್ಯ ಪೂಜೆಯನ್ನು ಇದೇ ರೀತಿಯಾಗಿ ಪೂರ್ವಕಾಲದಿಂದಲೂ ನಡೀತಾ ಬಂದ ಕಾರ್ಯಕ್ರಮ. ಇಲ್ಲಿ ನಾನೇನು ಹೊಗಳುವುದಲ್ಲ, ಇಡೀ ಕ್ಷೇತ್ರಕ್ಕೆ ಪರವೂರಿನ ಜನರಿಗೆ ಎಲ್ಲ ಗೊತ್ತುಂಟು. ಅವನನ್ನು ಪ್ರಾರ್ಥನೆ ಮಾಡಿದಲ್ಲಿ ಕೆಲವು ದೊಡ್ಡ ಸಮಸ್ಯೆ ಬರ್ತದೆ. ಭಟ್ರೆ ಕೆಲವು ಸಮಸ್ಯೆ ಉಂಟು, ಏನೇ ಇರಲಿ ನಿನ್ನ ಮೂಲ ಗಂಧವನ್ನು ನಾನು ಕೊಡ್ತೇನೆ, ನಿನ್ನ ಸಮಸ್ಯೆ ಪರಿಹಾರ ಆದಲ್ಲಿ ಆ ಸೇವೆಯನ್ನು ಆ ದೇವರಿಗೆ ಸಮರ್ಪಣೆ ಮಾಡು ಹೇಳಿ ಅಂತ ಎಷ್ಟು ಇತಿಹಾಸ ಉಂಟು. ಅವನ ಮೂಲ ಗಂಧದಿಂದ ಅವರು ಸ್ವೀಕಾರ ಮಾಡಿಕೊಂಡು ಅವರಿಗೆ ಬಂದಂಥ ದುರ್ಘಟನೆಗಳ ಆದಿವ್ಯಾಧಿ ಎಲ್ಲವನ್ನ ಮಕ್ಕಳು ಸಂತತಿ ಇಲ್ಲದಿದ್ದವರಿಗೆ ಸಂತತಿ, ಮದುವೆ ಆಗದಿದ್ದವರಿಗೆ ಆ ಮದುವೆಯ ಕಾರ್ಯಕ್ರಮವನ್ನು ದೇವರು ಒಳ್ಳೆ ರೀತಿಯಲ್ಲಿ ನಡೆಸಿಕೊಟ್ಟಿದ್ದಾನೆ. ಇನ್ನು ಮುಂದೆಯೂ ಕೂಡ ಭಗವಂತನನ್ನು ನಂಬಿ ಬಂದ ಭಕ್ತಾದಿಗಳಿಗೆ ಖಂಡಿತ ಅವ ಇಂಬು ಕೊಟ್ಟು ಇಡೀ ಗ್ರಾಮಸ್ಥರಿಗೂ ಇಲ್ಲಿ ಬರತಕ್ಕಂಥ ಸಮಸ್ತ ಭಕ್ತರಿಗೂ ಕೂಡ ಆ ಭಗವಂತ ಸಂಪೂರ್ಣ ಅನುಗ್ರಹ ಮಾಡಿ ಎಲ್ರಿಗೂ ಶ್ರೇಯಸ್ಸು, ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಶ್ರೇಯಸ್ಸು ಮಾಡಿಕೊಡಲಿ ಹೇಳುವಂತಹ ಆ ಪ್ರಾರ್ಥನೆಯೊಂದಿಗೆ ಆ ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ.
ಕರಿಚರ್ಮಾಂಬರ ಸುರನದೀಧರ ಗುರುಮಹಿಪತಿ ಸುತ ಭಯಹರ.
ಕರಿಚರ್ಮಾಂಬರ ಸುರನದೀಧರ ಗುರುಮಹಿಪತಿ ಸುತ ಭಯಹರ.
ಕರಿಚರ್ಮಾಂಬರ ಸುರನದೀಧರ ಗುರುಮಹಿಪತಿ ಸುತ ಭಯಹರ. ಶಿವ ಶಿವ ಮಹದೇವ ಶಂಕರ ಹರ ಹರ ಮಹದೇವ ಶಂಕರ. ಶಿವ ಶಿವ ಮಹದೇವ ಶಂಕರ ಹರ ಹರ ಮಹದೇವ ಶಂಕರ. ಶಿವ ಶಿವ ಮಹದೇವ ಶಿವ ಶಿವ ಮಹದೇವ.
ನಾವು ಈ ದೇವಸ್ಥಾನದಲ್ಲಿ ಸಹ ಅರ್ಚಕರಾಗಿ ಕಾರ್ಯನಿರ್ವಹಿಸ್ತಿದ್ದು, ವೃತ್ತಿಯಲ್ಲಿ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಆಗಿರುತ್ತೇವೆ. ಈ ದೇವಸ್ಥಾನದ ಜೀರ್ಣದಲ್ಲಿ ಕೈ ಜೋಡಿಸುವುದು ನಮ್ಮ ಸುಯೋಗ ಅಂತ ಅಂದ್ಕೊಂಡಿದ್ದೇವೆ. ಈ ಕೆಲಸ ಕಾರ್ಯದಲ್ಲಿ ಎಲ್ಲರೂ ಕೈ ಜೋಡಿಸಿ ಸಹಕಾರ ನೀಡಬೇಕಂತ ಈ ಮೂಲಕ ಕೋರಲಾಗಿದೆ.
ಚರ್ಮಾಂಬರ ಸುರನದೀಧರ ಗುರುಮಹಿಪತಿ ಸುತ ಭಯಹರ. ಶಿವ ಶಿವ ಮಹದೇವ ಶಂಕರ
ದೇವಾಲಯದ ಜೀರ್ಣೋದ್ಧಾರ ಕಾರ್ಯದಲ್ಲಿ ಪಾಲ್ಗೊಂಡ ಭಕ್ತರಿಗೆ ದ್ವಿಗುಣ ಪುಣ್ಯ ಲಭಿಸುತ್ತದೆ.
ಹರ ಹರ ಮಹದೇವ ಶಂಕರ. ಶಿವ ಶಿವ ಮಹದೇವ ಶಂಕರ ಹರ ಹರ ಮಹದೇವ ಶಂಕರ. ಶಿವ ಶಿವ ಮಹದೇವ ಶಿವ ಶಿವ ಮಹದೇವ ಶಿವ ಶಿವ ಮಹದೇವ ಶಂಕರ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಶಾಲಿಮಾರ್ ಗೋಲ್ಡ್, ಕರ್ನಾಟಕದ ಅತ್ಯಂತ ರುಚಿಕರವಾದ ಚಹಾ. ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಅದೇ ಸ್ವಾದ ಮತ್ತು ಸುವಾಸನೆ ಯಾವಾಗಲೂ ಒಂದೇ ಥರ ಇರುತ್ತೆ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.